ರಾಜ್, ಅದು ಅವ್ನು ಯಾರೋ ಸೇಟು ಸೇಟು ಅಂತಿದ್ದಲ್ಲ, ಆ ದಡಿಯ ನನ್ನ ಮಗ, ಅವನು ಏನಂತ, ಅವ್ನು ಏನು ಹೇಳಿ ಹೊರ ಕಳ್ಸಿದಿ?
ಏನು ಸುಮಾ?
ಮತ್ತೆ ಅವನಿಗೇನಾರ ರೊಕ್ಕ ಏನಾರ ಕೊಟ್ಟೆನಾ?
ಏ ಇಲ್ಲಪ್ಪ, ಅವ್ನಿಗ್ಯಾಕೆ ರೊಕ್ಕ ಕೊಡ್ಲಿ ನಾನು? ಅಷ್ಟಕ್ಕೂ ನನ್ನ ಹತ್ರ ಎಲ್ಲೈತೆ ಹೇಳಿ ನೋಡೋಣ ಕೊಡಕ್ಕೆ, ಹೌದಲ್ಲ?
ಹ್ಞೂ, ಅದಕ್ಕೆ ಅಂದೆ ಮತ್ತೆ ಹಂಗ ಸುಮ್ಮನೆ ಹೋದ ಅವನು.
ಹೋಗ್ದ ಇನ್ನೇನು ಒಂದು ನಾಲ್ಕು ಬಿಟ್ಟು ಕಳಿಸಿದೆ.
ಹೌದಾ?
ಹ್ಞೂ.
ಹ್ಞೂ, ಹೋಗ್ಲಿ ಬಿಡು, ಹೋದ್ರೆ ಹೋಗ್ತಾನ. ಅಂತಂಗೆ ರಾಜ್, ಇವತ್ತು ನನಗೆ ಮಾರ್ಕೆಟಿಗೆ ಕರ್ಕೊಂಡು ಹೋಗೋ.
ಏನು ಇವತ್ತು ಮತ್ತೆ ಮಾರ್ಕೆಟಿಗ?
ಅಂದ್ರೆ ನನ್ಗೆ ಇನ್ನೂ ಒಂದು ಸ್ವಲ್ಪ ಶಾಪಿಂಗ್ ಐತಿ.
ಶಾಪಿಂಗಾ? ನಿನ್ನೆ ಏನೇ ಇಲ್ಲ ಅಂದ್ರು ಕಮ್ ಸೆ ಕಮ್ ಟ್ವೆಂಟಿ ಥೌಸಂಡ್ ರುಪೀಸ್ ಖರ್ಚು ಮಾಡಿಸಿದ್ದಿ, ಮತ್ತೆ ಇವತ್ತು ಏನೈತಿ ಸುಮಾ?
ಅಯ್ಯೋ ರಾಜ್, ನಿನ್ನೆ ನನಗೆ ನೀನು ಬ್ರ್ಯಾಂಡೆಡ್ ಐಟಮ್ಸ್ ಏನೂ ಕೊಡ್ಸೇ ಇಲ್ಲ.
ಇನ್ನು ಬ್ರ್ಯಾಂಡೆಡ್ ಐಟಮ್ಸ್ ಕೊಡ್ಸಿಲ್ಲ, ಎಲ್ಲ ನಿನ್ನೆ ಮಾಲ್ ಒಳಗೆ ತಗೊಂಡಿಲ್ಲ ಸುಮಾ.
ಅದೆಲ್ಲ ನನಗೆ ಗೊತ್ತಿಲ್ಲ. ಇವತ್ತು ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ಬೇಕು ಅಷ್ಟ ನೀನು.
ಏನು ಇವತ್ತು ಕರ್ಕೊಂಡು ಹೋಗ್ಬೇಕಾ?
ಅತ್ತೆ? ಅಯ್ಯಯ್ಯವ್ವ, ಯಾಕವ್ವ ಇದೇ ಈಗರ ಹೇಳಿಲ್ಲ ನನಗ ಅತ್ತಿ ಅಂತ ಕರಿಬೇಡ ಅಂತ ಹೇಳಿ. ಅಮ್ಮ ಅನ್ನವ ಮಗಳ, ಬಾಯ್ ತುಂಬಾ ಅಮ್ಮ ಅಂತ ಕರಿ. ತಗೋವ ಈ ದೋಸೆ ತಿನ್ನ, ಮತ್ತೆ ಬೇಕಂದ್ರೆ ಹೇಳ ಮಾಡ್ಕೊಂಡ್ ತೊಗೊಂಬರ್ತೇನೆ.
ಅಮ್ಮ ನಂಗ?
ಅಯ್ಯೋ ಅಲ್ಲೇ ಒಳಗ್ ಬಾರೋ, ಹಾಕೊಡ್ತೇನೆ.
ಹ್ಮ್, ಸರಿ ಬಿಡು.
ನೀ ಯಾಕೆ ಹಿಂಗ ಹಿಂಗ ತಿಂದು ಮಂಗ್ಯಾನಂಗ್ ಮುಖ ಮಾಡ್ಕೊಂಡಿದಿ?
ಅದು ಅದು ಏನು ಏನಿಲ್ಲ ಬಿಡಮ್ಮ. ಅದು ನೀನು ಆ, ಇಲ್ಲೇ ದೋಸೆ ಪಟ್ನ ಮಾಡ್ಕೊಂಡು ತೊಗೊಂಬಂದಲ್ಲ, ಅದಕ್ಕೆ ನನಗೆ ಆಶ್ಚರ್ಯ ಆತ, ಅದಕ್ಕೆ ಹಂಗೆ ಮಾಡಿದ್ದೆ ಮುಖ.
ಹೌದಾ? ಸರಿ ಅವ ಸುಮಾ, ನೀ ತಿನ್ನವ, ತಿಂದು ತಾಡ್ ತೊಂಬ ನೋಡಿ ತೊಳಕಿಟ್ಟು ಬರ್ತೇನೆ. ಹೆಂಗಿತ್ತವ ದೋಸೆ? ಚಲೋ ಐತಾ? ಹ್ಞೂ ಅಮ್ಮ, ಚೆನ್ನಾಗಿತ್ತು. ಸರಿ ಅವ, ಮತ್ತೇನಾರ ಮಾಡ್ಕೊಡ್ಬೇಕೇನ್ ನಿನಗ? ಏನು ಬೇಡ ಅತ್ತೆ. ಅಯ್ಯೋ ಎಷ್ಟು ಸರಿ ಹೇಳ್ಬೇಕವ ನಿನಗ? ಅಮ್ಮ ಅಮ್ಮ ಅನ್ನು ಅಮ್ಮ. ಅದು ಇಷ್ಟು ದಿವಸದಿಂದ ಅತ್ತೆ ಅತ್ತೆ ಅಂದ ರೂಢ ಆಗ್ಬಿಟ್ಟೈತಲ್ರಿ, ಹಾಗಾಗಿ ಅದ ಬರಾತೈತ್ರಿ. ಹೌದಾ? ಇರ್ಲಿ ಬಿಡು, ನಿನಗೆ ಹೆಂಗ್ ಬೇಕೋ ಹಂಗ ಕರಿ. ಏನ ಅಮ್ಮ ಅಂತ ಯಾವಾಗ ರೂಢಿ ಆಕೈತ್ ನೋಡು, ಅವಾಗಿಂದನ ಕರಿ, ನಾನೇನು ಅನ್ಕೊಳಲ್ಲ. ನೀ ಬೇಕಂದ್ರ ಕೆಲಸದಕ್ಕೆ ಅಂತ ಕರೆದ್ರು ನಾ ಕರ್ಸ್ಕೊಂತೇನೆ ನೋಡು. ಇಲ್ಲೇ ಕುಂತೀರಾ, ನಾ ಒಂದ್ ಸ್ವಲ್ಪ ಹೊರ ಕೆಲಸ ಐತೆ ಹೋಗ್ಬರ್ತೀನಿ. ಅಲ್ಲಿವರೆಗೂ ನೀ ಬೇಕಂದ್ರೆ ಒಳಗ್ ರೂಮ್ನಾಗ ಹೋಗಿ ಮಕ್ಕೋ, ರೆಸ್ಟ್ ಮಾಡು. ಹಾ ಪಾಪ ಭಾಳ ಸುಸ್ತಾಗಿರ್ತೈತಿ ನಿನಗ. ರಾಜ್?
ಏನ್ ಸುಮಾ?
ಅಲ್ಲ, ನಿಮ್ಮ ಅಮ್ಮನೊಳಗಡೆ ಇಷ್ಟೊಂದು ಬದಲಾವಣೆನಾ? No chance, not at all. I can't believe this. ನಿಜವಾಗ್ಲೂ ನಂಗೆ ನಂಬಕ ಆಗಕತ್ತಿಲ್ಲ, ನಿಮ್ಮಮ್ಮ ಇಷ್ಟು ಬದಲಾವಣೆನಾ? ಹೆಂಗ್ ಸಾಧ್ಯ? How it is possible?
ಅದ ಹೇಳಿದ್ನಲ್ಲ ಸುಮಾ, ಒಬ್ರು ಬಾಬಾ ಬಂದು ಕನ್ಸೊಳಗಡೆ ನಮ್ಮ ಅಮ್ಮಗೆ ನಿನ್ನೆ.
ಹಾ ಹೌದೌದು, ಇದ್ರು ಇರಬಹುದು. ಆದ್ರ
ಈಗ ಆದ್ರ ಗಿದ್ರ ಏನೂ ಇಲ್ಲ, ಈಗ ಚೇಂಜ್ ಆಗ್ಯಾರಿಲ್ಲ, ಸುಮ್ನಿರು. ನೀನೊಂದಪ್ಪ ಬದ್ಲಾದ್ರೂ ಒಂದಂತಿದ್ದಿ, ಬದ್ಲಾಗಿಲ್ಲ ಅಂದ್ರೂ ಒಂದಂತಿದ್ದಿ. ಈಗ ನಿಮ್ಮಮ್ಮ ಅಂದ್ರೆ ನಮ್ಮಮ್ಮ ಈಗ ಹಿಂಗಿರ್ಬೇಕು ಏನು ಮೊದ್ಲಿದ್ರಲ್ಲ ಹಂಗಿರ್ಬೇಕು?
ಇಲ್ಲ ಬೇಡ ಬೇಡ, ಈಗ ಅದರೆಲ್ಲ ಹಂಗೆ ಇರ್ಲಿ. ಅಂದ್ರ ನಾನು ಆರಾಮಾಗಿ ಕುತ್ಕೊಂಡಲ್ಲೇ ತಿನ್ಬೋದು. ಸರಿ ನಡಿ, ಹೊರಗೆ ಹೋಗೋಣ.
ಸುಮಾ, ಒಂದ್ ಕೆಲಸ ಮಾಡು, ಇವತ್ತು ಬೇಡ. ಆ,
ಇವತ್ತು ಬೇಡ.
ಅಂದ್ರ ನಂದು ಒಂದ್ ಎರಡು ಅವರ್ ಕೆಲಸ ಐತಿ ಹೊರಗ, ಮುಗಿಸ್ಕೊಂಡು ಹಿಂಗ್ ಹೋದೋನ ಹಿಂಗ್ ಮನಿಗೆ ಬರ್ತೀನಿ, ಆಮೇಲೆ ಹೋಗೋಣ.
ಓ ಓಕೆ, ನೋ ಪ್ರಾಬ್ಲಮ್. ನಾನು ಅಲ್ಲಿವರೆಗೂ ರೆಡಿ ಆಗ್ತಿರ್ತೀನಿ, ನೀನು ಬಂದ್ಬಿಡು, ನಾನು ಬರ್ತೀನಿ.
ಹ್ಮ್ ಸರಿ.
ಬಾಯ್ ಹಂಗಂದ್ರ, ಜಲ್ದಿ ಬಾ.
ಸರಿ ಸುಮಾ. ಏನಪ್ಪ ಮಾಡೋದು ಇದರಿಂದ ಈಗ ನಾ ಹೆಂಗೆ ತಪ್ಪಿಸ್ಕೊಳ್ಳಿ? ಅದ್ರಾಗ ಬೇರೆ ಆ ಸೇಟು ನಾಳೆ ಬರ್ತೇನಂತ ಅಂದಾನ, ಅವ್ನಿಗೂ ರೊಕ್ಕ ಕೊಡಬೇಕು. ಈಕಿನ ಹತ್ರ ಬಾಯಿ ಬಿಡಿಸ್ಬೇಕಂತ ಅಂದ್ರ ಈಕಿ ಬಾಯೇ ಬಿಡೋದಿಲ್ಲ. ನಮ್ಮ ಅಮ್ಮಗೂ ಹೇಳೇನಿ, ಆಕೀರ ಏನಾರ ಪುಸ್ಲಾಯಿಸಿ ಮಾತಾಡಿ ರೊಕ್ಕ ಎಲ್ಲ ಐತಿ ಅಂತಂದೇಳಿ ಕೇಳ್ತಾಳೆನ ಅಂತ ಅಂದ್ರ ಆಕಿನೂ ಬೇಕು ಬೇಕಾಗಿದ್ದೆಲ್ಲ ತಂದಲ್ಲೇ ತಿನ್ನ ನಿಂತಲ್ಲೇ ತಿನ್ನಾಕ ಕೊಟ್ಟು ಅಲ್ಲಿ ಅರ್ಧ ಮನೆಗೆ ಹೋಗ್ಬರ್ತೀನಿ ಅಂತ ಹೋದ್ಲು. ನೋಡೋಣ ಏನಾಗ್ತೈತಿ ಅಂತ.
ಕಮಲಿ, ಏ ಕಮಲಿ, ನಿನ್ನೆ ಆಕಿ ಬಂದೇನ ಮಾತಾಡ ಹೋದ್ಲ. ಪಾಪ ಆಕಿ ಹೇಳ್ಬೇಕು, ನನ್ನ ಸೊಸಿ ಹಂಗಿಲ್ಲ, ನೀನು ಒಳ್ಳೆ ಕೆದ್ದಿದೆ ಅಂತ ಹೇಳಿ ಈಕಿಂದು ಫ್ರೆಂಡ್ಶಿಪ್ ಕಳಿಸ್ಕೋಬೇಕು, ಆಕಿನ್ನೂ ಚಂದಾಗಿ ಬುಟ್ಟಿಗೆ ಹಾಕೋಬೇಕು. ಹ್ಮ್ ಈಕಿನ್ ಮುಂದ ನನ್ನ ಸೊಸಿ ಹತ್ರ ಎಷ್ಟು ರೊಕ್ಕ ಆಯ್ತಂತಂದೇಳಿ ಹೇಳ. ಹಾ ಹೇಳ್ತೇನೆ, ಯಾಕಂದ್ರೆ ಈಕಿನೂ ನಿಮ್ದು ಸ್ವಂತ ಮನಿ ಅಲ್ಲ, ಹಂಗ ಹಿಂಗ ಅಂತಂದ ಹೇಳಿ ಬಾಯಿಗೆ ಸಿಕ್ಕಂಗ ಮಾತಾಡ್ತಿದ್ಲ. ಈಗ ಹೇಳ್ತೇನೆ, ಹೆಂಗ ಇದ್ರು ಅಂತ ದೊಡ್ಡ ಮನಿ ಸೊಸಿ ಅದಕ್ಕೆ ನನ್ನ ಮಗ ಅಂದಂಗ ಐವತ್ ಅರವತ್ತು ಲಕ್ಷ ರೂಪಾಯಿ ಅಷ್ಟೇ ಕೊಟ್ಟಿರ್ತಾರ ಅವ್ರ. ಏ ಇರ್ಲಿಲ್ಲ, ಏನ ಇಲ್ಲ ಅಂದ್ರು ಒಂದ್ ಎರಡ್ ಕೋಟಿ ಕೊಟ್ಟಿರ್ತಾರ. ನನ್ನ ಮಗ ಬರೀ ಅಷ್ಟ ಥಿಂಕ್ ಮಾಡ್ಕೊಂಡಾನ, ತಲೆ ಒಳಗಡೆ ಅಷ್ಟೇ ವಿಚಾರ ಮಾಡ್ಕೊಂಡಾನ, ಐವತ್ ಅರವತ್ತು ಲಕ್ಷ ಕೊಟ್ಟಿರ್ಬೋದು ಅಂತಂದೇಳಿ. ಛಚೆ ಇಲ್ಲ, ಐವತ್ ಅರವತ್ತು ಲಕ್ಷ ಇರ್ಲಿಕ್ಕಿಲ್ಲ, ಒಂದ್ ಎರಡ್ ಕೋಟಿನ ಕೊಟ್ಟಿರ್ತಾರ. ಎಷ್ಟು ಕೊಟ್ಟಿರ್ತಾರ ಅಂತ ಇವಂಗೂ ಗೊತ್ತಿಲ್ಲಲ್ಲ. ಹಂಗ ಮತ್ತ ಭಾಳಷ್ಟು ರೊಕ್ಕ ಹೇಳಿದ್ರ ನಾ ಎದಿ ಹೊಡ್ಕೊಂತೇನಂತಂದ್ ಹೇಳಿ ನನ್ ಮುಂದೆ ಅಷ್ಟೇ ಹೇಳಣ ಐವತ್ ಅರವತ್ತು ಲಕ್ಷ ಅಂತ ಹೇಳಿ. ಎರಡ್ ಕೋಟಿ ಮೇಲೆ ಕೊಟ್ಟಿರ್ತಾರ. ಕೊಟ್ಟಿಲ್ಲ ಅಂದ್ರೆ ಈಕಿ ಬಿಡ ಹೆಣ್ಣ. ಹ್ಮ್ ನಾನು ಹೇಳ್ತೇನೆ, ಇನ್ನ ನಾವ್ ಇದ್ದಿದ್ ಮನಿ ನಾವ ಖರೀದಿ ಮಾಡಾಕತ್ತೇವೆ ಅಂತ ಹೇಳ್ಬಿಡ್ತೇನೆ ಕಮಲಿ. ಅಂದ್ರ ನಂದು ಒಂದಿಷ್ಟು ಪ್ರೆಸ್ಟೀಜ್ ಪ್ರೆಸ್ಟೀಜ್ ಏರ್ತತಿ. ಇನ್ಮೇಲೆ ಹಗ್ಲೆಲ್ಲ ಹಂಗಸೋರ್ ಬಾಯಿಗ ಬೀಗ ಹಾಕ್ದಂಗ ಆಕೇತಿ. ಅಯ್ಯ ಸವಿತಕ್ಕ ಬಾರ, ಅಲ್ಲ ನಿನ್ನ ಮನೆಗೆ ಬರೋದ ಅಪರೂಪ ಅಂತಂದ್ರ ಹಂಗ ನಿಂತಿಯಲ್ಲ ಬಂದು. ಅದು ಹಂಗಲ್ಲ ಕಮಲಿ, ನಿನ್ನ ಹತ್ರ ಒಂದಿಷ್ಟು ಅರ್ಜೆಂಟ್ ಆಗಿ ಮಾತಾಡೋದಿತ್ತು. ಅರ್ಜೆಂಟ್ ಆಗಿನ? ಏನು ನೀನು ನಿನ್ನೆ ಮಾತಾಡಿದ್ನಲ್ಲ ಅದ್ರ ಬಗ್ಗೆ ಮತ್ತ? ಏ ಇಲ್ಲಪ್ಪ, ಅದ್ರ ಬಗ್ಗೆ ಏನಲ್ಲ. ಅದು ಏನ್ ಗೊತ್ತೇನ, ನಾವೀಗ ನಮ್ಮ ಮನ್ಯಾಗ ಅದ ನೋಡು ಇರ ಮನಿ. ಹ್ಮ್ ಆ ಮನಿನ ನಾವ ಖರೀದಿ ಮಾಡಾಕತ್ತೇವಿ. ಏನು ನೀವೀಗಿರ ಮನಿನ ಖರೀದಿ ಮಾಡಕತ್ತೀರಾ? ಹೂನ, ಬಾಯಿ ಮುಚ್ಚ ನೊಣ ಹೋಗಿದ್ದಾವ ಮತ್ ನಿನ್ ಬಾಯಾಗ. ಸವಿತಕ್ಕ ನೀನು ಹೇಳಾತಿದ್ ಖರೇನಾ? ಅಯ್ಯೋ ನಾನು ಯಾಕೆ ಸುಳ್ಳು ಹೇಳವ? ಅಲ್ಲ, ಲಾಟ್ರಿ ಗಿಟ್ರಿನಾರ ಹೊಡಿತಾ? ಲಾಟ್ರಿ ಅಲ್ಲ, ಎಲ್ಲ ನನ್ ಸೊಸಿ ಸೊಸಿ ಕಾಲ್ಗುಣ. ಏನ ನಿನ್ ಸೊಸಿ ಕಾಲ್ಗುಣನ? ನಿನ್ನೆ ತನಕ ಆಕಿನ ಮೇಲೆ ಉರ್ಯಾಕತ್ತಿದ್ದಲ್ಲವ? ಅಯ್ಯೋ ಆಕಿ ಮೇಲೆ ಉರ್ಯಾಕತ್ತಿದ್ದೆ, ಯಾಕಂತ ಅಂದ್ರ ನನ್ನ ಮಗ ಎಂತಕಿನ್ ಮದ್ವೆ ಆಗಿ ಬಂದ್ಬಿಟ್ಟಾನ ಅದ. ನಾನಾಗಿನಾರ ನೋಡಿದ್ರ ಯಾರ ರೊಕ್ಕ ಇರೋ ಅಂತ ಹುಡುಗಿಯರ್ ನೋಡಿ ಮದ್ವೆ ಮಾಡಿ ಒಂದಿಷ್ಟು ವರದಕ್ಷಿಣೆ ಅದು ಇಸ್ಕೊಂಡು ಎಲ್ಲ ಕಷ್ಟನ ಬಗೆಹರಿಸ್ಕೋಬೇಕು ಅಂತಂದೇಳಿ ಪ್ಲಾನ್ ಮಾಡಿದ್ದೆ. ಆದ್ರೆ ಈ ಹುಡುಗ ನಂಗೆ ಹೇಳ್ದ ಕೇಳ್ದ ಈಕಿನ ಲವ್ ಮಾಡಿ ಮದ್ವೆ ಮಾಡ್ಕೊಂಡ್ ಬರ್ತೇನೆ ಅಂತ ಅಂದ ನೋಡು, ಅವಾಗ ಒಂಥರ ಬಾಳ ಬೇಜಾರಾಗ್ಬಿಟ್ಟಿತ್ತು ಮನ್ಸಿಗ. ಅದಕ್ಕ ಹಂಗ್ ಸಿಟ್ ಮಾಡಾಕತ್ತಿದ್ದೆ. ಅದೆಲ್ಲ ಇರ್ಲಿ, ಈಗ ಯಾಕೋ ಇಷ್ಟು ಜ್ಞಾನೋದಯ? ಅದು ಏನಿಲ್ಲ, ಈಕಿ ನನ್ ಸೊಸಿ ಅದಾಳ ನೋಡು ಸುಮಾ, ಆಕಿ ಮೊದ್ಲು ಯಾರ ಮನಿ ಸೊಸಿ ಆಗಿದ್ಲು ಗೊತ್ತೈತಾ ನಿನಗ? ಹಾ ಏನು ಗೊತ್ತೈತಾ? ಅಂದ್ರ ಆಕಿಂತ ಮುಂಚೆ ಒಂದು ಮದುವೆ ಆಗಿತ್ತು, ಡಿವೋರ್ಸ್ ಕೊಟ್ಟು ಇಲ್ಲಿ ಮದುವೆ ಆಗಳ ಅನ್ನೋದು ಮೊನ್ನೆ ನಿಮ್ಮ ಅತ್ತಿ ಅವ್ರು ಹೇಳಾತಿದ್ರು ಮನೆಗೆ ಬಂದಾಗ. ಹ್ಮ್ ಅದ ಅದ ಆಕಿ ಮುಂಚೆ ಮದುವೆ ಆಗಿದ್ಲಲ್ಲ, ಅದು ಯಾರ ಮನ್ಯಾಗಿದ್ಲು ಗೊತ್ತೈತನ? ಅಂದ್ರೆ ಯಾರ ಮನಿ ಸೊಸಿ ಇದ್ಲು ಗೊತ್ತೈತಿ? ಯಾರ ಮನಿನ? ಅದನ್ನ ದೊಡ್ಡ ಫ್ಯಾಕ್ಟ್ರಿ ಐತ್ ನೋಡು, ಎಷ್ಟು ಕೊಂಚನ ಕೆಲಸ ಕೊಟ್ಟಾರ. ಈಗ ಹೆಚ್ಚು ಕಡಿಮೆ ನಮ್ಮ ಊರಾಗಿನವ್ರು ಇಷ್ಟರು ಅವ್ರ ಫ್ಯಾಕ್ಟ್ರಿಗ ಕೆಲಸ ಕೊಂಡಿರೋದು. ಅದ ಶ್ರೀಕಾಂತಪ್ಪವ್ರ. ಹ್ಞೂ, ಆ ಶ್ರೀಕಾಂತಪ್ಪವ್ರದ್ದು ಫ್ಯಾಕ್ಟ್ರಿ ಐತಲ್ಲ, ಅವ್ರ ಸೊಸಿ ಆಗಿದ್ಲಂತಕಿ. ಏನು ಶ್ರೀಕಾಂತಪ್ಪನವ್ರದ್ದು ಸೊಸಿ ಆಗಿದ್ಲಂತ? ಯವ್ವ ನಾವಲ್ಯ ಭಾರಿ ಗಟ್ಟಿ ಕುಳನ್ನ ಮದ್ವೆ ಆಗಿದ್ಲು ಬಿಡಕಿ. ಅಯ್ಯಯ್ಯ, ಅದಕ್ಕೇನ್ ಬಂದಿತ್ತಂತ ದರ್ದ? ಅಂತ ಚಲೋ ಗಂಡನ ರೊಕ್ಕ ಗಿಕ್ಕ ಇದ್ದಂತ ಗಂಡನ ಬಿಟ್ಟು ಇಂಥ ನಾಲ ಹಾಕಿರೋ ಮನಿ ಬಂದ್ ಸೇರ್ಕೊಂಡ್ಲಲ್ಲ, ಅದಕ್ಕೇನ್ ಬಂದಿತ್ತ ರೋಗ ಹೊತ್ಕೊಂಡು ಹೋಗೋದು? ಅಂತ ಮನ್ಯಾಗ ಚಂದ ಬಾಳೆ ಮಾಡ್ಕೊಂಡಿರೋದು ಬಿಟ್ಟು ಅಂತವು ಎಷ್ಟು ಸ್ವಂತ ಮನಿ ಅದಾವೋ, ಎಷ್ಟು ಕಾರ್ ಗಾಡಿ ಅದಾವೋ, ಎಷ್ಟು ಫ್ಯಾಕ್ಟ್ರಿ ಅದಾವ ಅವ್ರು, ಅದನ್ನೆಲ್ಲ ಬಿಟ್ಕೊಟ್ಟು ಈ ತಿರ್ಬೋಕಿ ಹತ್ರ ಬಂದದಾಳಲಕ್ಕಿ. ಇಂಥ ತಿರ್ಬೋಕಿನ ಮದುವೆ ಆಗಿ ಇವ್ರ ಜೊತೆಗೆ ಮನೆಗೆ ಇರಾಕ್ ಬಂದಾಳ.
ಏಯ್ ಏಯ್ ಕಮಲಕ್ಕ, ಅಯ್ಯ ಸವಿತಕ್ಕ, ನೀ ಏನೋ ಮಾತಾಡತ್ತಿದ್ದೇವ? ಏಯ್ ನೀ ಏನೋ ಹಂಗೇನ ಮನಸ್ನಾಗ ಯೋಚನೆ ಮಾಡತ್ತಿದ್ದಿ ಯಾಕ? ಮತ್ತೇನಾರ ಲೆಕ್ಕಾಚಾರ ಏನಾರ ಮಾಡಕತ್ತಿದ್ದೇನ? ಏ ಇಲ್ಲಿಲ್ವಾ, ನಾನೇನ್ ಲೆಕ್ಕಾಚಾರ ಮಾಡ್ಲಿ? ಹ್ಞೂ ಹೋಗ್ಲಿ ಬಿಡೀಗ. ಆಕಿ ಅವ್ರ ಮನೆ ಸೊಸೆ ಆಗಿದ್ಲು ಅಂತ ಅಂದ್ರ ಈಗ ನಿಮ್ಮ ಮನೆಗೆ ಬಂದಾಳಲ್ಲ, ನೀ ಯಾಕಷ್ಟು ಖುಷಿ ಪಡ್ಬೇಕು? ಅದು ಹಂಗಲ್ಲ, ಅವ್ರಿಬ್ರದ್ದು ಡೈವರ್ಸ್ ಆಗೈತಿ ಅಂತ ನೀನೇ ಹೇಳಿದ್ದಿಲ್ಲ? ಹ್ಞೂನ್ವಾ, ಅದೆಲ್ಲ ಮೀಡಿಯಾ ಒಳಗ ಬಾಳ ಸುದ್ದಿ ಆಗಿತ್ತು, ಹಂಗಾಗಿ ನನಗೂ ಗೊತ್ತಾಗೈತಿ. ಹಾ, ಅದು ಡಿವೋರ್ಸ್ ಆತು ನೋಡು, ಅವಾಗ ಆಕಿಗ ಬಾಳ ಅಂದ್ರ ಬಾಳಷ್ಟು ರೊಕ್ಕ ಬಂದೈತಂತ. ಏನೋ ಜಗ್ಗಿ ರೊಕ್ಕ ಬಂದೈತ? ಹೌದಾ? ಎಷ್ಟು ಬಂದಿರ್ಬೋದು? ಒಂದ್ ಎರಡ್ ಮೂರ್ ಕೋಟಿ ಬಂದಿರ್ಬೋದು ನೋಡು. ಯವ್ವಾ, ಎರಡ್ ಮೂರ್ ಕೋಟಿನ? ಹೂನಾ, ಎರಡ್ ಮೂರ್ ಕೋಟಿಗೇನ್ ಕಮ್ಮಿ ಇಲ್ಲ ತಗೋ. ಮತ್ತ ಮತ್ತೇನೇನ್ ಬಂದಾವ ಏನ ಮನಿಗೇನಿ ಅದು ಕೊಟ್ಟಿರ್ತಾರ ಹೌದಲ್ಲ? ಹ್ಞೂ, ಇದ್ರು ಇರ್ಬೋದು. ಯಾಕಂದ್ರ ಗಂಡನ ಆಸ್ತಿ ಒಳಗ ನಾ ಕೇಳಿದ ಪ್ರಕಾರ ಒಂದೊಂದ್ಸಲಿ ಸಮಪಾಲು ಕೇಳ್ತಾರಂತ ಇದ್ದಂತವ್ರು ಇದ್ರ. ಯವ್ವಾ, ನಾವಲ್ಯ ಹಂಗೇನಾರ ಸಮಪಾಲು ಕೇಳಿದ್ರ ಕಮಲಕ್ಕ ನನ್ ಸೊಸಿಗ ಅವ್ರದ್ದು ಆಸ್ತಿ ಒಳಗ ಅಂದ್ರ ಅವ್ರ ಮಗಂದ ಹೆಸರಿನಾಗ ಏನೇನ ಆಸ್ತಿ ಐತ್ ನೋಡು, ಅದಿಷ್ಟ್ರಾಗ ಅರ್ಧ ಬಂದಿಲ್ಲ ಅಂದ್ರು ಗಿರ್ದಾನಾರ ಬಂದಿರ್ಬೋದು ಹೌದಲ್ಲ? ಹ್ಞೂ ಹ್ಞೂ ಬಂದಿರ್ತತಿ. ಇಲ್ಲ ಅಂತಂದ್ರು ಒಂದ್ ಮನಿಯಾರ ಬಂದಿರ್ತತಿ ನೋಡುವ. ಹಂಗಾರ ಒಂದ್ ಕೆಲಸ ಮಾಡ್ತೇನೆ, ಆ ಮನಿನ ಬಾಡಿಗೆ ಕೊಡಿಸ್ಬಿಡ್ತೇನೆ. ಬಾಡಿಗೆ ಕೊಡಿಸಿ ಈ ಮನ್ಯಾಗ ನಾವ್ ಇರ್ತೇವ. ಈ ಮನಿನ ಸೇಟು ಹತ್ರ ಕೊಂಡು ತಗೊಂಡ್ಬಿಡ್ತೇವಿ. ಹೆಂಗಿದ್ರು ರೊಕ್ಕ ಐತಲ್ಲ, ಕೊಂಡು ತಗೊಂತೇವಿ. ಆಮೇಲೆ ಯವ್ವ ಕೊಡ್ತಾನ ಸೇಟು? ಅಯ್ಯ ಕೊಡ್ದ ಇನ್ನೇನ್ ಮಾಡಿದ್ದ ತಗೋ. ನಾವಾಗಿದ್ದಕ್ಕ ಆ ಮನ್ಯಾಗ ಇಷ್ಟು ವರ್ಷ ಅದೇವಿ, ಇಲ್ಲ ಅಂದ್ರೆ ಯಾರು ಇರ್ತಿದ್ದಾರವ? ಅದು ಅಷ್ಟು ಬಾಡಿಗೆ ಕೊಟ್ಟು ಹೌದಲ್ಲ? ನಮಗೂ ಏನು ಇಷ್ಟು ದಿವಸ ಆ ಮನ್ಯಾಗ ಏನು ಚಲೋ ಆಗಿದ್ದಿಲ್ವಾ, ನಾವ ಮನಿ ಬಿಡ್ಬೇಕಂತ ಮಾಡಕತ್ತಿದ್ವಾ. ಅಷ್ಟೊತ್ತಿಗ ನನ್ ಸೊಸಿ ಬಂದ್ಲು ನೋಡು, ಆಕಿಂದ ಕಾಲ್ಗುಣದಿಂದ ಇನ್ ಮ್ಯಾಲೆ ನಮ್ಗೆಲ್ಲ ಏಳಿಗೆ ನೋಡು. ಹಾ ಹಾ ಹೌದು ಹೌದು ಸವಿತಕ್ಕ, ನೀ ಅನಾತಿದ್ದು ಕರೆ, ಆದ್ರೂ ಆಗ್ಬೋದು ಬಿಡು. ಯವ್ವ, ಅದಕ್ಕ ನನ್ ಸೊಸಿಗ ಒಳ್ಳೆ ಬಂಗಾರ ಬಂಗಾರ ನೋಡ್ಕೊಂಡಂಗ ನೋಡ್ಕೊಳಕತ್ತೆ ನೋಡ್ ನಾನು. ಆದ್ರೂ ನೀನ್ ಹುಷಾರಿಂದ ನೀರು ಸವಿತಕ್ಕ. ಏ ಹಂಗಿಲ್ಲಕಿ, ಬಾಳ್ ಚಲೋ ಅದಾಳ, ನನ್ಗೂ ಗೊತ್ತಿರ್ಲಿಲ್ಲ. ನಿನಗೆ ಯಾರು ಹೇಳಿದ್ರಲ್ಲ? ನನ್ ಮಗ ಹೇಳಿದ. ನಿನ್ ಮಗ ಹೇಳನ? ಹೂನ, ನಿನ್ ಮಗ ಹೇಳನ ಅಂದ್ರ ಖರೆ ಇದ್ರು ಇರ್ಬೋದು ಬಿಡು ಸವಿತಕ್ಕ, ಹೌದಲ್ಲ? ಯಾಕಂದ್ರ ಮತ್ತ ಆಕೆ ಅವನ ಮುಂದೆ ಹೇಳದಲ್ಲ ಅಲ್ಲ, ಇವನಿಗೂ ಗೊತ್ತಿರ್ತೈತಿ. ಇಲ್ಲಾಂದ್ರ ನಿನ್ ಮಗ ಯಾಕೆ ಸುಳ್ಳು ಹೇಳ್ತಾನ? ಹೌದ್ ಹೌದು, ಆತ್ ತಗೋ ಕಮಲಕ್ಕ, ನಾ ಬರ್ಲ್ಯಾವ? ನನ್ ಸೊಸಿನ ಚಂದ ನೋಡ್ಕೋಬೇಕುವ. ಆತಾತ್ ಹೋಬಾ. ಮನಿ ತಗೊಂಡ್ಮೇಲೆ ಪಾರ್ಟಿ ಕೊಡ್ಬೇಕಾ? ಅಯ್ಯಯ್ಯ, ನಿನಗಿರ್ಲಾರದೇನ ಒಬ್ಬಕಿ ಕೆಲಸಕ್ಕಿನ್ನ ಅಡ್ಗಿಗೆ ಇಟ್ಬಿಡ್ತೇನೆ ತಗೋ. ನಿನಗೆ ಏನೇನ್ ಬೇಕು ನೋಡ್, ದಿನಾ ಬಂದ್ ಮಾಡ್ಸ್ಕೊಂಡ್ ತಿಂದ್ ಹೋಗ್. ಹೌದಾ, ಖರೇನ ಸವಿತಕ್ಕ? ಹೂನ, ನಿನಗೆ ಯಾರು ಬೇಡ ಅಂತಾರ, ನೀ ಬಾ, ನಿಂಗೆ ಏನ್ ಬೇಕು ಮಾಡಿಸ್ಕೊಂಡು ತಿಂದು ಹೋಗ್. ಸರಿ ತಗೋ ಸವಿತಕ್ಕ, ನಾ ಬರ್ಲ್ಯಾವ? ಹ್ಮ್ ಹ್ಮ್ ಆತಾತ್. ಎವಿ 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 ಹ್ಮ್ ಬಿನ್ನಾಣ ಗಿತ್ತಿ. ಅಯ್ಯಯ್ಯ, ನನ್ ಹೊಟ್ಟೆ ಉರ್ಸಾಕಂತನ ಬಂದಿದ್ಲನ ನಾನು. ನಮ್ದೊಂದ ಇಂತ ದೊಡ್ಡ ಮನಿ, ನಾವ ಬಾರಿ ಶ್ರೀಮಂತರ ಅಂತಂದ್ ಹೇಳಿ ಇಡೀ ಓಣ್ಯಾಗ ಎಲ್ಲಾರ್ ಮುಂದೆ ಮಾತಾಡ್ಕೊಂತ ಜಂಬ ಕೊಚ್ಕೊಂತ ಬರ್ತಿದ್ದೆ. ಈಗ ನನ್ ಜಾಗ ನಿಕ್ಕಿ ಸವಿತಕ್ಕ ತಗೊಂಡ್ಬಿಡ್ತಾಳ, ಏನ್ ಮಾಡ್ಲಪ್ಪ?
ಯಾಕ ಕಮಲಿ ಹಿಂಗ್ಯಾಕ್ ನಿಂತಿದಿ?
ರೀ, ನೀವು ಯಾವಾಗ ಬಂದ್ರಿ?
ನಾ ಯಾವಾಗಾರ ಬರ್ವಲ್ಯಾಕ, ನೀ ಯಾಕೆ ಹಂಗೆ ಸಿಟಿಲೇ ನಿಂತಿದ್ದಿ?
ರೀ, ಅಂದಂಗ ಏನ್ ಗೊತ್ತೇನ್ರಿ?
ಏನ್ ಹೇಳ್ರಿ?
ಅದು ಸವಿತಕ್ಕಾರ ಅದಾರಲ್ಲ, ಆ ಸೇಟು ಮನಿ ಐತಲ್ಲ, ಅಂದ್ರೆ ಈಗ ಅದಾರ ನೋಡ್ರಿ ಅವ್ರ ಬಾಡ್ಗಿ ಮನ್ಯಾಗ, ಆ ಮನಿ ಕೊಂಡ್ಕೊಂತಾರಂತ್ರಿ.
ಏನು ಆ ಮನಿ ಕೊಟ್ಕೊಂತಾರಂತ? ಮುಂಜೆ ಮುಂಜಾನೆ ಇನ್ನೂ ಆ ಸೇಟು ಬೈಕೊಂತ ಹೋಗ್ಯಾನ. ಆ ಮನಿ ಬಾಡಿಗೆ ಕೊಡಕ ಅವ್ರ ಹತ್ರ ರೊಕ್ಕಿಲ್ಲ, ಇನ್ನ ಆ ಮನಿ ರೊಕ್ಕ ಕೊಟ್ಟು ತಗೊಂತಾರವ? ಹೋಗ್ ಹೋಗ, ಎಲ್ಲ ಕನಸ್ ಕಿನಸ್ ಕಂಡಿರ್ಬೇಕು ನೀನು.
ಅಯ್ಯೋ ಇಲ್ರಿ.
ಹೋಗ್ಲಿ ಬಿಡು, ಮನಿ ತಗೊಂತಾರ, ತಗೊಳಕ್ ರೊಕ್ಕರ ಬೇಕಲ್ಲ. ಆ ಹುಡುಗರ ಇನ್ನೂ ಏನು ಕೆಲಸ ಮಾಡಕಂತಿಲ್ಲ, ಕೆಲಸ ಇಲ್ಲ ಬಗಸಿಲ್ಲ ಅವನಿಗೆ. ಅವ್ರದಿರೋದೊಂದು ಅರ್ಬಿ ಅಂಗಡಿ, ಆ ಅರ್ಬಿ ಅಂಗಡಿನೂ ಸಣ್ಣದೈತಿ. ದಿನಕ್ಕೆ ಒಂದು ಸಾವಿರ ಎರಡ್ ಸಾವಿರ ವ್ಯಾಪಾರ ಆದ್ರನ ಹೆಚ್ಚು. ಇನ್ನ ಬೇರೆ ಯಾವ ಇಲ್ಲ, ಆಸ್ತಿ ಪಾಸ್ತಿ ಅನ್ನಕ ಬೇರೆ ಆಸ್ತಿ ಪಾಸ್ತಿನೂ ಇಲ್ಲ, ಮಾರಿ ತಗೊಂಡಾರ ಅನ್ನಕ ಒಡವಿ ವಸ್ತ್ರನೂ ಇಲ್ಲ. ಮತ್ತ ಎಲ್ಲಿಂದ ಬರ್ತೈತ ರೊಕ್ಕ ತಗೊಳಕ? ಕೋಟಿ ಗಂಟ್ಲೆ ಆಯ್ತಾ ಮನಿ ರೇಟ್.
ಅಯ್ಯೋ ರೀ, ನಿಮ್ಗಂತೂ ಏನು ಗೊತ್ತಿಲ್ಲ ನೋಡ್ರಿ. ಇದ ಈಗರ ಸವಿತಕ್ಕ ಬಂದಿದ್ಲು, ಏನಂದ್ಲು ಗೊತ್ತೇನ್ರಿ? ಹಿಂಗಾಗೈತದ.
ಓ ಹೌದೇನಾ? ಹ್ಮ್, ಇರ್ಲಿ ಬಿಡು ನೋಡೋಣ.
ರೀ.
ಏನಾತ ಈಗ ಮತ್ತ?
ನೀವು ನಂದೊಂದು ಮಾತು ಕೇಳ್ಬೇಕು.
ನಿನ್ ಮಾತ ಏನು?
ಅವರು ಸವಿತಕ್ಕಾರ ಆ ಮನಿ ತಗೊಂಡ್ರ ಇಡೀ ಓಣ್ಯಾಗ ಆಕಿನ ಭಾಳ ಅಂದ್ರ ಭಾಳ ಶ್ರೀಮಂತಕಿ ಆಗ್ಬಿಡ್ತಾಳ.
ಆದ್ರ ಆ ಕಾಲ್ ಬಿಡ, ನಿನಗೆ ಯಾಕಷ್ಟು ಹೊಟ್ಟಿ ಉರಿ?
ಅವಾಗ ಇಡೀ ಓಣ್ಯಾಗಿನ ಹೆಣ್ಮಕ್ಳು ಅದಾರಲ್ಲ, ನನ್ನ ಮಾತು ಕೇಳೋದೇ ಇಲ್ಲ. ಆಮೇಲೆ ನನಗ ಬೆಲೆನೂ ಕೊಡಲ್ಲ, ಮರ್ಯಾದೆನೂ ಕೊಡಲ್ಲ, ಬರೀ ಸವಿತಕ್ಕ ಸವಿತಕ್ಕ ಅಂತಂದ್ ಹೇಳಿ ಆಕಿನ ಹಿಂದೆ ಹೋಗ್ಬಿಡ್ತಾರ.
ಅದಕ್ಕೆ ನಾ ಏನ್ ಮಾಡ್ಲ ಮರಳ?
ಅದು ನೀವು ಏನ್ ಮಾಡ್ರಿ ಅಂದ್ರ ಅವರು ಆ ಮನಿ ತಗೊಳ್ಳಾರ್ದಂಗ್ ತಡೀರಿ.
ಅಲ್ಲ, ಅವ್ರಿಗ ರೊಕ್ಕ ಐತಿ, ಆ ಮನಿ ತಗೊಂತಾರ, ಪಾಪ ಹೋಗ್ಲಿ ಬಿಡು. ನಿನಗೆ ಯಾಕೆ ಇಷ್ಟು ಹೊಟ್ಟಿ ಉರಿ?
ನಂದು ಪ್ರೆಸ್ಟೀಜ್ ಹೋಕೇತಿ, ಅವರು ಆ ಮನಿ ತಗೋಬಾರ್ದು, ಬಾಡಿಗೆ ಮನ್ಯಾಗ ಅದಾಳಕಿ. ಇನ್ನೂ ಬೇಕಂದ್ರ ನಮ್ಕಿಂತ ಸಣ್ಣ ಮನಿ ತಗೊಂತಿದ್ರ ಅಂದ್ರೆ ನನಗೇನು ಅನಿಸ್ತಿದ್ದಿಲ್ಲ. ಅಷ್ಟು ದೊಡ್ಡ ಮನಿ ತಗೊಂಡು ಆಮೇಲೆ ಕಾರು, ಬಂಗ್ಲೆ, ಸೈಟು, ಅದು ಇದು ಭಾಳ ಆಸ್ತಿ ಐತ್ರಿ ಅವ್ರ ಹತ್ರ. ಯಾಕಂದ್ರ ಅವರು ಆ ಶ್ರೀಕಾಂತ್ ಅವ್ರು ಅದಾರಲ್ಲ, ಅವ್ರ ಸೊಸಿಯಕಿ ಎಷ್ಟೊಂದು ಆಸ್ತಿ ಬಂದೈತಂತ ಎಲ್ಲ ಕತಿ ಮಾಡಿ ಹೇಳಿದ್ಲು. ಹಂಗಾಗಿ
ನೋಡು, ಇಂಥ ಮನಿ ಹಾಳು ಕೆಲಸ ಮಾಡಕ್ ಹೋಗ್ಬೇಡ, ಹೋಗು. ಅವ್ರವ್ರ ಪಾಲಿಗ ಬಂದಿದ್ದ ಪಂಚಾಮೃತ. ಇಷ್ಟು ದಿವಸ ನೀ ಮೆರಿತಿದ್ದಿ, ಇನ್ ಮುಂದೆ ಆಕಿ ಮೆರಿತಾಳ ತಗೋ, ಅದ್ರಾಗೇನೈತಿ? ಆಗದಲ್ಲ ಹೋಗೋದಲ್ಲ, ಒಬ್ರ ಮೇಲೆ ಒಬ್ರು ಉರ್ಕೊಂತ ಕತ್ತಿ ಮಸೆದೊಂದ ಮಾಡ್ರಿ ನೀವು.
ರೀ, ನೀವೀಗ ನನ್ ನಾ ಹೇಳಿದ್ ಕೇಳಲಿಲ್ಲ ಅಂದ್ರೆ ನೋಡ್ರಿ.
ಹೋಗ್ ಹೋಗ್, ಬೇರೆ ಕೆಲಸ ಏನಾರ ನೋಡ್ಕೊ ಹೋಗು.
ನೀವು ನಾ ಹೇಳಿದ್ ಕೇಳಲ್ಲ?
ಇಲ್ಲ.
ಹಂಗಾರ ನಾನು ನಾನು ಇವತ್ತ ನನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ.
ಏನು, ನಿನ್ ತವ್ರ ಮನೆಗೆ ಹೋಗ್ತೀಯಾ?
ಹ್ಮ್, ಈಗ ಲಗೇಜ್ ಇಷ್ಟು ಕಟ್ಕೊಂಡು ನನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ ನೋಡ್ರಿ. ಮತ್ತ ಆಮೇಲೆ ನೀವು ಬಂದ್ರು ನಾ ಬರೋದಿಲ್ಲ, ನೀವು ಎಷ್ಟು ಕರೆದ್ರು ನಾ ಬರೋದೇ ಇಲ್ಲ, ನೆನಪಿರ್ಲಿ.
ಅಯ್ಯೋ ಮಳ್ಳ, ಹಂಗೆ ಮಾಡ್ಬೇಡವಾ. ಒಂದ್ಸರಿ ನಿನ್ ತವ್ರ ಮನೆ ಸೇರಿದ್ರು ನೀನು ನಿನ್ನ ಹೊಳ್ಳಿ ನಮ್ಮ ಮನೆಗೆ ಕರ್ಕೊಂಡ್ ಬರ್ಬೇಕಂದ್ರ ನಾನು ಮತ್ತೆ ಹರಸ ಹಾಸನ ಮಾಡ್ಬೇಕು. ಆರು ತಿಂಗಳಾದ್ರೂ ಹೋತ, ವರ್ಷ ಆದ್ರೂ ಹೋತ. ಸರಿ, ಈಗೇನ್ ಮಾಡಂತಿದ್ದಿ ನನಗ?
ಹಾ, ಹಂಗ ಬರ್ರಿ ದಾರಿಗ. ಅದು ಅದು ಆ ಸೇಟು ಅದಾನಲ್ಲ, ಆ ಸೇಟು ನಿಮಗೆ ಪರಿಚಯ ಹೋದಲ್ಲ?
ಹ್ಮ್.
ಅಂದಂಗ ಈಗ ಅವ್ರು ಅದಾರಲ್ಲ, ಆ ಮನಿದು ಎಷ್ಟಿರ್ಬೋದ್ರಿ ಮತ್ತೆ?
ಒಂದ್ ಒಂದೂವರೆ ಕೋಟಿ ಆಗ್ಬೋದೇನಪ್ಪ.
ಹ್ಮ್, ಅವನಿಗ ಐದು ಕೋಟಿ ಅಂತ ಹೇಳನ್ರಿ.
ಏನೋ ಐದು ಕೋಟಿನಾ?
ಹ್ಮ್, ಅವರು ಖರೀದಿ ಮಾಡಕ್ ಕೇಳಕ್ ಬರ್ತಾರಲ್ಲ, ಅವಾಗ ಆ ಮನಿ ರೇಟ್ ಐದಾರು ಕೋಟಿ ಹೇಳಂತಂದ್ ಹೇಳ್ರಿ.
ಅದ್ರಿಂದ ಏನು ಉಪಯೋಗನ?
ಒಂದು ಅವ್ರ ಹತ್ರ ಅಷ್ಟು ರೊಕ್ಕ ಇರೋಂಗಿಲ್ಲ, ಇನ್ನೊಂದು ಆ ಮನಿ ರೇಟ್ ಅಷ್ಟಲ್ಲ, ನಮ್ಗೆ ಬೇಡ ಬೇಡ ಅಂತಂದ್ ಹೇಳಕ್ಕೆ ಆ ಮನಿನ ತಗೊಳಂಗಿಲ್ಲ.
ಅಯ್ಯೋ, ಅಷ್ಟಾದ್ಮೇಲೂ ಮನಿ ತಗೊಂಡ್ರ?
ಅಯ್ಯ, ಈಗ ನಿಮಗೆ ಗೊತ್ತೈತಿಲ್ಲ ಆ ಮನಿ ರೇಟ್ ಎಷ್ಟು ಅಂತಂದ್ ಹೇಳಿ. ಈಗ ಒಂದಕ್ಕಿಂತ ನಾಲ್ಕರಷ್ಟು ಜಾಸ್ತಿ ಹೇಳಿದ್ರ ಆ ಮನಿ ತಗೊಂತಾರನ್ರಿ ಅವ್ರು? ಹೇಳೋಣ ನೋಡೋಣ.
ಹ್ಮ್
ಹ್ಮ್, ಹೌದಲ್ಲ, ಅವಾಗ ಅವ್ರ ಮನಿ ತಗೊಳಂಗಿಲ್ಲ. ತಗೋಬೇಕಂತಂದ್ರು ತುಟ್ಟಿ ಆತಂತಂದ್ ಹೇಳಿ ಬಿಟ್ಬಿಡ್ತಾರ.
ಬೇರೆ ಮನಿ ತಗೊಂತಾರ.
ಇಲ್ಲಿಲ್ಲ, ಅವ್ರಿಗ ಇದ ಮನಿ ಬೇಕಾಗೈತಿ ನೋಡ್ರಿ. ನೀವು ಬಾಡಿಗೆ ಕೊಟ್ಟರ ಇರ್ತಾರ ಹೊರತು ಅವ್ರು ಖರೀದಿ ಕೊಟ್ಟಿಲ್ಲ ಅಂತ ಅಂದ್ರ ಇದ ಮನೆಗೆ ಇರ್ತಾರ, ಮನಿ ಏನ್ ಬಿಟ್ಟು ಹೋಗಂಗಿಲ್ಲ ಅವ್ರು.
ಬಿಟ್ಟು ಹೋದ್ರಪ್ಪ ಆವಾಗ?
ಅವಾಗೂ ನನಗ ಲಾಭನ, ಯಾಕಂದ್ರ ನನ್ನ ಎದುರುಗಡೆ ಕಾಂಪಿಟೇಟರ್ಸ್ ಯಾರು ಇರಂಗಿಲ್ಲ. ನಾನಾ ಒಬ್ಬಾಕಿ ಇಡೀ ಓಣ್ಯಾಗ ಆರಾಮಾಗಿ ತಿರ್ಗಾಡ್ಬೋದು. ಅವ್ರಿಗೆ ಸಿಕ್ಕರು ಇಲ್ಲಂದ್ರೂ ಮನಿ ಸಿಗಂಗಿಲ್ಲ, ಬೇರೆ ಕಡೆ ಹೋಕಾರ. ನನ್ನ ಕಣ್ಣಿಂದ ದೂರ ದೂರ ಇರ್ತಾಳ. ಹೌದಲ್ಲ? ಹೆಂಗೈತಿ ನಂದು ಐಡಿಯಾ?
ನಿನ್ನ ಐಡಿಯಾಕ ಬೆಂಕಿ ಹಚ್ಚ.
ರೀ, ನೀವು ಹಿಂಗೆಲ್ಲ ಮಾತಾಡಿದ್ರ ನಾ ತವ್ರ ಮನೆಗೆ ಹೋಗ್ಬಿಡ್ತೇನೆ ನೋಡ್ರಿ.
ಹ್ಮ್ ಹ್ಮ್ ಬ್ಯಾಡ ಬ್ಯಾಡ ತಗೋ, ನಾನು ಆ ಸೇಟುಗೆ ಭೇಟಿಯಾಗಿ ಬರ್ತೇನೆ ತಗೋ, ಮಾತಾಡಿ ಬರ್ತೇನೆ.
ಹ್ಮ್ ಹ್ಮ್ ಹಂಗ ಮಾಡ್ರಿ, ಹೋಗ್ರಿ ನೀವು. ಬರೋಷ್ರೊಳಗ ನಾನು ಗಸಗಸಿ ಪಾಯಸ, ಅನ್ನ, ಸಾರು ಮತ್ತೆ ನಿಮ್ಗೇನೇನು ಇಷ್ಟ ಅಲ್ಲ ಇಷ್ಟು ಅಡ್ಗೆ ಮಾಡಿಟ್ಟಿರ್ತೇನೆ ತಗೋರಿ.
ಆ ತಗೋ, ನಾ ಇನ್ ಬರ್ತೇನೆ. ಎಂಥ ಕಾಲ ಬಂತಪ್ಪ, ಮನಿ ಮೂರೇ ಕೆಲಸ ಮಾಡಿದ್ರ ಬೇಕಾದಂತ ಅಡ್ಗೆ ಸಿಗ್ತತಿ ತಿನ್ನಾಕ. ಹ್ಮ್ ನೋಡೋಣ ನೋಡೋಣ, ಇದು ಒಂದು ಹಾಗೆ ಹೋಗ್ಲಿ.